ಈ ಬಗ್ಗೆ ಒಂದು ಸಂಶೋಧನಾತ್ಮಕ ಪ್ರಬಂಧವನ್ನು ಮಂಡಿಸಿದ್ದಾರೆ. ಇದು ಇದರ ಜೊತೆಗೆ ಏನಪ್ಪ ಅಂದರೆ ಇಡೀ ಆಲಮಟ್ಟಿ ಅಪ್ಪರ್ ಕೃಷ್ಣ ಪ್ರಾಜೆಕ್ಟಿನ ಒಂದು ಏನು ಅದಕ್ಕೆ ದ್ರೋಹಗಳು ಆಗಿದ್ದಾವೆ ಅಂತಕ್ಕಂಥ ವಿಚಾರ. ಹಾಗೆ ಒಂದು ಹನ್ನೆರಡು ವರ್ಷದ ಹಿಂದೆಯೇ ಒಂದು ತೀವ್ರ ಸ್ವರೂಪದಲ್ಲಿ ಏನಪ್ಪ ಅಂದರೆ ಇದು ಪಡೆದುಕೊಂಡಾಗ ನಾವು ಅನೇಕರು ಏನಪ್ಪ ಅಂದರೆ ಇಲ್ಲಿರ್ತಕ್ಕಂಥ ನಮ್ಮ ರಾಜಕಾರಣಿಗಳಿರ್ಬೋದು, ಎಲ್ಲ ಪಕ್ಷ ಭೇದ ಮರೆತು ಬಿ ಜೆ ಪಿ, ಕಾಂಗ್ರೆಸ್ಸು, ಜನತಾದಳ ಈ ಥರ ಯಾವುದೇ ಒಂದು ಭೇದ ಭಾವ ಇಲ್ಲದೇ ನೂರಾರು ಜನ ಹೋಗಿ ಅವತ್ತು ಜಗದೀಶ್ ಶೆಟ್ಟರ ಒಂದು ಏನಂತ ಅಂತಂದರೆ ಮುಖ್ಯಮಂತ್ರಿಗಳಾಗಿದ್ದರು. ನಮ್ಮ ಜಿಲ್ಲೆ ವಲಸೆ ರಾಜಕಾರಣಿಗಳಿಗೆ ಭಾಳ ಮಣೆ ಹಾಕುತ್ತೆ. ಅದು ನಮ್ಮ ಒಂದು ಗುಲಾಮಿತನದ ಸಂಕೇತನೂ ಹೌದು, ಇರಲಿ. ಆದರೂ ಸಹಿತ ಅವರು ನಮ್ಮ ಜನರ ಒಂದೇನಪ್ಪ ಅಂತ ಅಂದ್ರೆ ವಿಶ್ವಾಸ ಇದನ್ನು ಗಳಿಸ್ಕೊಂಡು ಇವತ್ತು ಅಧಿಕಾರ ಪಡೆದುಕೊಂಡು ಇವತ್ತು ಮಂತ್ರಿನೂ ಆಗಿ ಜಿಲ್ಲೆಯ ಒಂದು ಏನಪ್ಪ ಅಂದ್ರೆ ಹಿತಾಸಕ್ತಿ ಕಾಯಬೇಕು ಅಂತಕ್ಕಂಥದ್ದು ನಮ್ಮ ಹಕ್ಕೊತ್ತಾಯ. ಅದಕ್ಕಾಗಿ ನೋಡಿ, ಬಜೆಟ್ನಲ್ಲಿ ಒಂದು ಪೈಸಾನೂ ಇಟ್ಟಿಲ್ಲ ನಮಗೆ. ನೀವು ಏನಾದರೂ ಮಾಡಿ ಸಿದ್ದರಾಮಯ್ಯನವರಿಗೆ ಕನ್ವಿನ್ಸ್ ಮಾಡಿ ಸರ್ಕಾರದ ಮೇಲೆ ಒತ್ತಡ ಹೇರಿ ನಮ್ಮ ಜಿಲ್ಲೆಯ ಒಂದು ಹಿತಾಸಕ್ತಿಯನ್ನು ಕಾಯಬೇಕು, ನಮ್ಮ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನೀವು ಶ್ರಮಿಸಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು. ಅಂದರೆ ನಿಮಗೆ ನಮ್ಮ ಜಿಲ್ಲೆಯವರು ಏನಪ್ಪ ಅಂದ್ರೆ ಕರೆದು ಓಟ್ ಹಾಕಿ ಇವತ್ತು ನಿಮಗೆ ಏನಪ್ಪ ಅಂದ್ರೆ ಅಧಿಕಾರ ಕೊಟ್ಟಿದ್ದಕ್ಕೆ ಒಂದು ಋಣ ತೀರಿಸಿದಂಗೆ ಆಗ್ತದೆ ಅಂತಕ್ಕಂಥ ಒಂದು ಮಾತನ್ನು ಅವ್ರಿಗೆ ಹೇಳಿ ಬರಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಉದ್ದೇಶ. ಹೀಗಾಗಿ ಕೆಲವರು ಏನಂತಂದರು, ಏನ್ರಿ ಈಗ ಇಮಿಡಿಯೇಟ್ಲಿ ಆಗುತ್ತೇನೋ ಅಂತೇಳಿ. ಯಾಕಾಗಲ್ಲ, ಬಜೆಟ್ ಆದ್ಕೊಳ್ಳೇನೋ ಅದೇ ಫೈನಲ್ ಅಂತೇನಿಲ್ಲ, ಮತ್ತೆ ಚರ್ಚೆ ಮಾಡ್ತಾರೆ, ಮತ್ತೆ ಏನಪ್ಪ ಅಂದ್ರೆ ಹೆಡ್ಗಳು ಬದಲಾಗ್ತವೆ, ಮತ್ತೆ ಏನಪ್ಪ ಅಂದ್ರೆ ಪುನಃ ಏನಪ್ಪ ಅಂದ್ರೆ ಒಂದು ಅಲೋಕೇಶನ್ ಮಾಡ್ಲಿಕ್ಕೆ ಸಾಧ್ಯ ಐತೆ, ಮಂಜೂರಾತಿ ಮಾಡ್ಲಿಕ್ಕೆ ಸಾಧ್ಯ ಐತೆ. ಹಾಗಾಗಿ ಇವತ್ತು ನಾವು ಏನಪ್ಪ ಅಂತಂದ್ರೆ ನಿರಾಶರಾಗಬೇಕಾಗಿಲ್ಲ. ನಾವು ಸಿದ್ದರಾಮಯ್ಯನವ್ರ ಮೇಲೂ ಸಹಿತ ಏನಪ್ಪ ಅಂದ್ರೆ ಭರವಸೆ ಕಳ್ಕೊಂಡಿಲ್ಲ. ಅವರ ಒಂದು ಸರ್ಕಾರದಲ್ಲಿ ಏನಪ್ಪ ಅಂದ್ರೆ ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನಪ್ಪ ಅಂದ್ರೆ ಮುಂದುವರಿಬೇಕಂತಕ್ಕಂಥದ್ದು ನಮ್ಮ ಹಕ್ಕು ಹಕ್ಕೊತ್ತಾಯ. ಅದಕ್ಕಾಗಿ ಹನ್ನೊಂದನೇ ತಾರೀಕು ನಾವು ಕಲಾಲ್ ಬಂಡಿಯಿಂದ ಹೊರಟು ವಿವಿಧ ವಾಹನಗಳು ಅಂತ ಹೇಳ್ಬಿಟ್ಟಿದ್ವಿ ಎಲ್ಲರಿಗೂ. ಯಾವ ಸಿಕ್ಕರು ತೊಗೊಂಡು ಬರ್ರಿ, ಟ್ರ್ಯಾಕ್ಸ್ನಾಗ ಬಂದ್ರೆ ಬರ್ರಿ, ಟಾಮ್ ಟಾಮ್ನಾಗರ ಬರ್ರಿ, ಒಟ್ಟು ನಮಗೇನಪ್ಪ ಅಂದ್ರೆ ವಾಹನಗಳ ಜಾಥಾ ಮೂಲಕ ನಾವು ಕಲಾಲ್ ಬಂಡಿಯಿಂದ ಹೋಗಿ ಕನಕಗಿರಿಗೆ ನಮ್ಮ ಶಿವರಾಜ್ ತಂಗಡಿಗೆ ಅವ್ರಿಗೆ ಏನಪ್ಪ ಅಂದ್ರೆ ಒಂದು ಮನವಿ ಅಂತ ಹೇಳಲ್ಲ, ಹಕ್ಕೊತ್ತಾಯ ಅಂತ ಹೇಳ್ತೀವಿ. ಅದಕ್ಕೆ ಅವರು ಮಾ ತಂಗಡಿಗೆಯವರು ನನಗೆ ಭಾಳ ಪರಿಚಿತರು. ಅವರಿಗೆ ನಾನು ಫೋನ್ ಮಾಡಿ ಹೇಳಿದೆ ನಿನ್ನೆ ನಿನ್ನೆ ಮೊನ್ನೆ ಹೇಳಿದೆ.
ಮೊನ್ನೆ.
ಅವ್ರು ಹೇಳಿದರು, ಇಲ್ಲ ನಾನು ಬಿಜಿ ಇದ್ದರೆ ನೋಡ ನೋಡ್ತೀನಿ, ಇಲ್ಲ ಅಂತಪ್ಪ ನಮ್ಮ ತಹಶೀಲ್ದಾರಿಗೆ ಕಳಿಸ್ತೀನಿ ಅಂತ. ನೀವು ಬಂದು ಸ್ವೀಕಾರ ಮಾಡಿದರೆ ಒಳ್ಳೆಯದು, ಬಾರದೇ ಇದ್ದರೆ ಇನ್ನಷ್ಟು ಒಳ್ಳೆಯದು ಅಂತ ಹೇಳಿದೆ ನಾನು. ಯಾಕಂದ್ರೆ ನಮಗೊಂದು ಪಾಯಿಂಟ್ ಸಿಗುತ್ತೆ ನಿಮ್ಮ ಬಗ್ಗೆ ಹೇಳಕ್ಕೆ ಅಂತ ಹೇಳಿದ್ರೆ. ಇಲ್ಲ, ನಾನು ಹನ್ನೊಂದು ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ ಅಂತ ಹೇಳಿದೆ.
ನೀವು ಬರದೇ ಇದ್ರೆ ಇನ್ನೂ ಒಳ್ಳೇದು ನನಗೆ ಅಂತ ಹೇಳಿದೆ ಅವರಿಗೆ.
ಹಂಗೆ ಹೇಳ್ಬೇಕು ಸರ್.
ಹಂಡ್ರೆಡ್ ಪರ್ಸೆಂಟ್ ನಾನು ಇರ್ತೀನಿ ಅಂತ ಹೇಳಿದ್ರು. ಅವ್ರಿಗೆ ಗೊತ್ತಾಗ್ತದೆ, ಆ ಸೂಕ್ಷ್ಮ ಅರ್ಥ ಆಯಿತು. ಹಾಗಾಗಿ ನಾ ವೇಟ್ ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತು ಮುಂಜಾನೆ ಪೊಲೀಸರು ಫೋನ್ ಮಾಡಿದ್ರು ನನಗೆ, ವಿಜಿಲೆನ್ಸ್ನವರು. ಅವರು ಮೋಸ್ಟ್ಲಿ ಅವರು ಶಿವರಾಜ್ ತಂಗಡಿಯವರೇ ನನ್ನ ನಂಬರ್ ಕೊಟ್ಟು ಎಷ್ಟು ಜನ ಬರ್ತಾರೆ ಏನು ಎಂತ ಅಂತ ಕೇಳ್ರಿ ಅಂತೇಳಿ ನನಗೆ ಕೇಳಿದ್ರು. ಇವತ್ತು ನಾನು ಹೇಳಿದೆ, ನಾಳೆ ಏನಪ್ಪ ಅಂದ್ರೆ ನಿರ್ಧಾರ ಆಗ್ತದೆ, ಯಾವ ರೀತಿ ಎಷ್ಟು ಜನ ಬರ್ಬೋದು ಅಂತಕ್ಕಂಥದ್ದು ನೋಡ್ತೀವಿ. ಇನ್ನೂ ನಮ್ಮ ಹೋಬಳಿಗಳಲ್ಲಿ ಏನಪ್ಪ ಅಂದರೆ ಎಲ್ಲ ಸಂಘಟಕರು ಕೂಡ್ಕೊಂಡು ವಿಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿದೆ. ಹೀಗಾಗಿ ತಾವೆಲ್ಲ ಪತ್ರಕರ್ತರು ನಮ್ಮ ಈ ಒಂದು ಈ ಜಿಲ್ಲೆಯ ರೈತರ ಒಂದು ಆಶಾಕಿರಣವಾಗಿರ್ತಕ್ಕಂಥ ಏತ ನೀರಾವರಿ ಹೋರಾಟಕ್ಕೆ ಮೊದಲಿನಿಂದಲೂ ಏನಪ್ಪ ಅಂದ್ರೆ ಬೆಂಬಲ ಕೊಡ್ತಾ ಬಂದಿದ್ದಾರೆ, ಬರೀತಾ ಬಂದಿದ್ದಾರೆ. ಇದಕ್ಕೆ ಏನಪ್ಪ ಅಂದ್ರೆ ಸಮಗ್ರವಾಗಿ ಯಾವುದೇ ಜಾತಿ ಭೇದ, ಪಕ್ಷ ಭೇದ ಯಾವುದು ಇಲ್ಲದೇ ಏನಪ್ಪ ಅಂದ್ರೆ ಒಂದು ಒಂದು ಚಳವಳಿ ಕುಷ್ಟಗಿಯಿಂದ ಆರಂಭ ಆಗಿದೆ. ಆನಂತರ ಬೇರೆ ಬೇರೆಯವರು ಬಂದು ಕೈಗೂಡಿಸಿದ ಮುಂದುವರಿದಂಥದ್ದು ಜನ ತೀರ್ಮಾನ ಮಾಡ್ಬೇಕಷ್ಟೇ. ನಾನೇನು ತೀರ್ಮಾನ ಮಾಡಿ ಒಂದು ಆಶ್ವಾಸನೆ ಕೊಟ್ಟು ಮತ್ತೆ ನೆಕ್ಸ್ಟ್ ಟೈಮ್ ಬಂದಾಗ ನೀವು ಅವತ್ತು ಹೇಳಿದ್ರಿ ಏನು ಮಾಡಿಲ್ಲಲ್ಲ ಅಂತೇಳಿ ನೀವು ಕೇಳಕ್ಕೆ ನಾನು ಉತ್ತರ ಕೊಡಕ್ಕೆ ನಿಂತಿಲ್ಲ ನಾನು, ಹೌದ್ರಾ?
ನಿರಂತರ ಹೋರಾಟ.
ಹಾಂ, ನಾವು ಏನಪ್ಪ ಅಂದ್ರೆ ಈಗ ನಾವು ಮಾಡಾಕತ್ತೀವಿ, ನಾ ಇವಾಗ ನಾಳೆ ಎಷ್ಟು ಜನ ಬರ್ತಾರಂತ ನೋಡ್ತೀವಿ, ಎಲ್ಲ ಕಡೆ ತಿರುಗಾಡಿ ಬಂದ್ವಿ. ಅವ್ರ ಜನರದು, ರೈತರದ್ದು ಮತ್ತು ಬೇರೆ ಬೇರೆಯವ್ರದ್ದು ಎಲ್ಲರಿಗೂ ಹೇಳಿ ನಾನು. ಅಂದರೆ ಒಂದು ನೀರಾವರಿ ಬಂತು ಅಂತಂದ್ರಪ್ಪ ಅಂದರೆ ಯಾವ ರೀತಿ ಮಧ್ಯಮ ವರ್ಗದವ್ರಿಗೆ ಹೆಲ್ಪ್ ಆಗ್ತದೆ, ಅವರು ವ್ಯಾಪಾರಸ್ಥರಿಗೆ ಯಾವ ರೀತಿ ಒಂದು ಏನಪ್ಪ ಅಂದ್ರೆ ದೊಡ್ಡ ವ್ಯಾಪಾರ ಆಗ್ತದೆ, ಬೇರೆ ಬೇರೆ ಎಲ್ಲ ಉದ್ಯೋಗಗಳು ಏನಪ್ಪ ಸೃಷ್ಟಿ ಆಗ್ತವೆ ಎಲ್ಲ ಹೇಳಿದೆ ನಾನು.
ಸ್ವಯಂ ಪ್ರೇರಣೆಯಿಂದ ಬರಬೇಕು.
ಬರಲಿ ಜನರು ಬಂದಾಗ ಏನಪ್ಪ ಅಂದ್ರೆ ಅದು ನೋಡಿಕೊಂಡು ಮತ್ತೆ ಅವ್ರಿಗೆ ಕೇಳ್ತೀವಿ, ಏನಪ್ಪ ನೆಕ್ಸ್ಟ್ ಹೋರಾಟ ಏನು, ವಿಧಾನಸೌಧಕ್ಕೆ ಹೋಗೋಣ, ಅಲ್ಲಿ ಮುತ್ತಿಗೆ ಹಾಕೋಣ, ಏನು ಅಲ್ಲಿ ಕೂಡೋಣ, ಅಥವಾ ಇವ್ರನ್ನೇ ಹಿಡ್ಕೊಂಡು ಇವ್ರ ಮನೆಗೆ ಕೂತ್ಕೊಂಡು ಏನಪ್ಪ ಅಂದ್ರೆ ಇವ್ರ ಮೂಲಕ ಅಲ್ಲಿ ಹೋಗೋಣ, ಕೇಳೋಣ. ಮತ್ತು ಮುಂದಿನ ನೆಕ್ಸ್ಟ್ ಏನು ಏನು ತೀರ್ಮಾನ ಮಾಡ್ತಾರೆ ಜನರು, ನಮ್ಮ ಜೊತೆಗೆ ಇರ್ತಕ್ಕಂಥ ಹಲವಾರು ಸಂಘಟನೆಗಳು ಇಂಥವ್ರದ್ದು, ಹೌದಾ, ಎಲ್ಲರೂ ಸೇರಿ ಮಾಡ್ತಕ್ಕಂಥದ್ದು ಇದು. ಅದ್ರ ಜೊತೆಗೆ ನೀವು ಅದೇ ಯಾರು ಕೂಡಬಾಡ್ರಿ ನಮ್ಮ ನಮ್ಮನ್ನು ಬಿಟ್ಟು.